ಮಹಾಗಣಪತಿ ಪ್ರೀಯತಾಂ ತತ್ರ ಬ್ರಹ್ಮಾರ್ಪಣಮಸ್ತು. ತೇಜಾರೋಗ್ಯಂ ದೇಹಿ ಮೇ ಗಣನಾಯಕ ಅಹಮಸ್ಮಿ ಭೋ.
ಸುಪ್ರತಿಷ್ಠಿತಮಸ್ತು ಸಪರಿವಾರ ಶ್ರೀ ನಾಟ್ಯ ವಿನಾಯಕಾಯ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಪಾದಾರವಿಂದಯೋಃ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನೀಯಂ ಸಮರ್ಪಯಾಮಿ, ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ.
ಜೋಟ ತಗಲೈತಲ್ಲ.
ಸಮರ್ಪಯಾಮಿ, ಪಾದಾರವಿಂದಯೋಃ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನೀಯಂ ಸಮರ್ಪಯಾಮಿ, ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ.
ಜೋಟ ತಗಲೈತಲ್ಲ.
ಶ್ರೀಮನ್ಮಹಾಗಣಪತಿ ಪ್ರೀಯತಾಂ, ನಾಟ್ಯ ವಿನಾಯಕ ಪ್ರೀಯತಾಂ.
ಬೇರೆ ಹೋದ್ರೆ ಅರ್ಧ ಗಂಟೆ ಬೇಕು ನಮಗೆ.
ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರ್ಯಸ್ಯ ಯಃ ಪರಃ ಸ ಮಹೇಶ್ವರಃ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇವತ್ತಿನ ಲಕ್ಷ ಪುಷ್ಪಾರ್ಚನೆಗೆ ಬಂದಿರುವಂತಹ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತವನ್ನು ದೇವಸ್ಥಾನದಲ್ಲಿ ಬಯಸುತ್ತಾ, ಮಧ್ಯಾಹ್ನ ಕಾಲದ ಪೂಜಾ ವಿಭಾಗದ ಮುಕ್ತಾಯದ ಹಂತದಲ್ಲಿ ನಾವೆಲ್ಲ ಇದ್ದೇವೆ. ಇಲ್ಲಿ ಒಂದು ಸಣ್ಣ ಇವತ್ತಿನ ದಿವಸ ಬೇರೊಂದು ಚಿಕ್ಕ ಕಾರ್ಯಕ್ರಮವನ್ನು ಇಟ್ಟುಕೊಂಡೆ ತಮಗೆಲ್ಲ ಗೊತ್ತಿದೆ. ಅತ್ಯಂತ ಶ್ರೇಷ್ಠ ಹೃದ್ರೋಗ ತಜ್ಞರಾಗಿರುವಂತಹ ಡಾಕ್ಟರ್ ಮುಕುಂದ ಒಮೇಗಾ ಹಾಸ್ಪಿಟಲ್ ಮಂಗಳೂರು ಅವರನ್ನ ನಾವು ಈ ದೇವಸ್ಥಾನದಿಂದ ಗೌರವಿಸುವಂತಹ ಒಂದು ಕಾರ್ಯಕ್ರಮವನ್ನ ಈಗ ಇಟ್ಕೊಂಡಿದ್ದೇವೆ. ಈಗ ದೇವರು ರಥದಿಂದ ಇಳಿದು ಗರ್ಭಗುಡಿಯಲ್ಲಿ ಹೋದ ಮೇಲೆ ಒಂದು ಆರತಿಯನ್ನು ಎತ್ತಿ ಆಮೇಲೆ ವೈದಿಕರು ಪ್ರಸಾದ ವಿತರಣೆ ಮಾಡ್ತಾರೆ. ಆ ಒಂದು ಮಧ್ಯದ ಸಮಯದಲ್ಲಿ ಅತಿ ಚಿಕ್ಕದಾಗಿ ನಾವು ಒಂದು ಸಭಾ ಕಾರ್ಯಕ್ರಮವನ್ನು ಮಾಡ್ತೇವೆ. ಆ ಎಲ್ಲ ಕಾರ್ಯಕ್ರಮದಲ್ಲಿ ತಾವೆಲ್ಲ ಸಾಕ್ಷಿಗಳಾಗಿರಬೇಕು. ಹಾಗೆ ನಂತರದಲ್ಲಿ ಪ್ರಸಾದ ಭೋಜನ ಇದೆ, ಅದು ಈಗಲೇ ಸಿದ್ಧ ಆಗಿದೆ. ಮತ್ತು ಊಟಕ್ಕೆ ಏನು ತಡ ಅಂತಲ್ಲ, ನಮ್ಮದೇ ಏನು ತಡ ಆಗಿದೆ, ಅಲ್ಲಿ ಸಿದ್ಧ ಇದೆ. ಆದ್ರಿಂದ ಭಕ್ತರಿಗಾಗಿ ಸಿದ್ಧಪಡಿಸಿಟ್ಟಂತಹ ಪ್ರಸಾದ ಭೋಜನ ಅದನ್ನ ಯಾರೂ ಉಪೇಕ್ಷೆ ಮಾಡದೆ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ವೀಕಾರ ಮಾಡಿ ನಾಟ್ಯ ವಿನಾಯಕ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಹೇಳ್ಕೊಡ್ತಾ, ಜೊತೆಯಲ್ಲಿ ನಾನು ಇದೇ ಒಂದು ಸಂದರ್ಭದಲ್ಲಿ ಇನ್ನೊಂದು ವಿಚಾರವನ್ನ ತಮ್ಮಲ್ಲಿ ಹೇಳಲಿಕ್ಕಿದ್ದೇನೆ. ಏಕೋ ಏನೋ ಇದ್ದಕ್ಕಿದ್ದ ಹಾಗೆ ದೇವಸ್ಥಾನದ ಗರ್ಭಗುಡಿಯಲ್ಲಿ ಬೆಳ್ಳಿಯ ಪ್ರಭಾವಳಿಯನ್ನು ಮಾಡಿಸ್ಬೇಕು ಅಂತ ಇವತ್ತೇನೋ ಒಂದು ಪ್ರೇರಣೆ ಆಯಿತು. ಭಕ್ತರ ಸಹಕಾರದಿಂದ ಬೆಳ್ಳಿಯ ಒಂದು ಛತ್ರವನ್ನ ಸಮರ್ಪಣೆ ಮಾಡಿದಂತಹ ಸಂದರ್ಭದಲ್ಲಿ ಅದಕ್ಕೆ ಸುಯೋಗ್ಯವಾದಂತಹ ಪೂರಕವಾದಂತಹ ಒಂದು ರಜತದ ಪ್ರಭಾವಳಿ ಇದ್ರೆ ಒಳ್ಳೆಯದು ಎನ್ನುವಂತಹದ್ದನ್ನ ನಾವು ಆಲೋಚನೆ ಮಾಡ್ತಾ ಬಂದು ಅಲ್ಲಿ ಏನೋ ಒಂದು ಪ್ರೇರಣೆಯಾಗಿ ನಾವು ಆ ರೀತಿಯ ಮಾತುಗಳನ್ನು ಆಡಿದ್ದೇವೆ. ಮತ್ತೆ ಅದನ್ನ ಸದ್ಯದಲ್ಲಿ ಆ ಕಾರ್ಯಕ್ರಮವನ್ನ ಕೈಗೆತ್ತಿಕೊಳ್ತೇವೆ. ಅದಕ್ಕೆ ಬೆಳ್ಳಿಯನ್ನು ಸಮರ್ಪಣೆ ಮಾಡುವಂತಹ ಯಾವೆಲ್ಲ ಭಕ್ತರಿದ್ದೀರಿ ಸ್ವಯಂ ಪ್ರೇರಿತರಾಗಿ, ನಾನು ಖಂಡಿತವಾಗಿಯೂ ನಿಮ್ಮ ಮನೆಗೆಲ್ಲ ಬಂದು ಅದನ್ನೆಲ್ಲ ಕೇಳುವಂತಹ ಮನಸ್ಸು ನನಗೆ ಖಂಡಿತ ಇಲ್ಲ. ಯಾಕೆಂದ್ರೆ ಅದು ಭಕ್ತರ ಇಚ್ಛೆಯಿಂದಲೇ ಆಗಬೇಕು ಎನ್ನುವುದು ನನ್ನ ಒಂದು ಅನಿಸಿಕೆ, ಮತ್ತೆ ಭಗವಂತ ಅದಕ್ಕೆ ಇಚ್ಛೆ ಪಟ್ಟಿದ್ದಾನೆ ಎನ್ನುವಂಥದ್ದು ನನ್ನ ಭಾವನೆಯಾಗಿದೆ. ಆದ್ದರಿಂದ 100 ಗ್ರಾಂ ಬೆಳ್ಳಿಯನ್ನು ಕೊಡುವಂಥವರು 9,000ವನ್ನ ದೇವಸ್ಥಾನಕ್ಕೆ ಜಮಾ ಮಾಡಬಹುದು. 50 ಗ್ರಾಂ ಕೊಡುವವರು 5,000 ಮಾಡಬಹುದು. ಹೀಗೆ 1 ಕೆಜಿಯ ಇವತ್ತಿನ ಬೆಳ್ಳಿಯ ಮೌಲ್ಯವನ್ನು ಮಾಡಬಹುದು. ಯಾಕೆಂದ್ರೆ ನಮಗೆ ಅದಕ್ಕೆ ಒಂದು 5 ಕೆಜಿಯ ವೆಚ್ಚದಲ್ಲಿ ಬೆಳ್ಳಿ ಬೇಕು ಎನ್ನುವಂಥದ್ದಿದೆ. ಆದರೆ ಒಂದು ಸಂತೋಷ ಅಂತಂದ್ರೆ, ನೀವು ಯಾರೂ ಕೊಡುವುದಾದ್ರೆ 5 ಕೆಜಿ ಕೊಡಬೇಕಾದದ್ದಿಲ್ಲ. ಯಾಕೆಂದ್ರೆ ಕೊಡೆಗೆ ಕೊಟ್ಟ ಬೆಳ್ಳಿ ನಮಗೆ 1 ಕೆಜಿ, ಅರ್ಧ ಕೆಜಿ, ಮುಕ್ಕಾಲು ಕೆಜಿ ಅಷ್ಟು ಹೆಚ್ಚಿದೆ. ಅದು ಎಷ್ಟು ಅಂತ ನೋಡಬೇಕು. ಹಾಗೆ ಉಳಿದದ್ದು ಕಡಿಮೆ ಆದದ್ದನ್ನ ಇನ್ನು ಕೂಡಿಸುವಂತಹ ಆಲೋಚನೆಯನ್ನ ಮಾಡ್ತಾ, ಇವತ್ತಿನ ಬೆಳ್ಳಿಯ ಕೊಡೆಗೆ ಯಾವೆಲ್ಲ ಭಕ್ತರು ನೀವು ಸೇವೆಯನ್ನು ಕೊಟ್ಟಿದ್ದೀರೋ, ನಾನು 100 ಗ್ರಾಮಿಗೆ 9,000 ಅಂತ ಹೇಳಿದ್ದೆ. ನಾನು ಹೇಳುವಾಗ 9,000 ಇತ್ತು, ಈಗ ಅದು ಜಾಸ್ತಿ ಆಗಿದೆ. ಆದ್ದರಿಂದ ಅದೇನೇ ಇರಲಿ, ನಾವು ಮಾತನಾಡಿದ ಪ್ರಕಾರವಾಗಿ ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಅದೆಲ್ಲವನ್ನ ಇವತ್ತಿಗೆ ನೋಡಿದ್ದೀರಿ, ತಮ್ಮ ಸಮ್ಮುಖದಲ್ಲಿ, ಭಕ್ತರ ಸಮ್ಮುಖದಲ್ಲಿ ದೇವರಿಗೆ ನಾವು ಸಮರ್ಪಣೆ ಮಾಡಿ ಆಗಿದೆ. ಹಾಗೆ ಇನ್ನು ರಜತದ ಪ್ರಭಾವಳಿ ಆಗಬೇಕು, ಅಂದುಕೊಂಡಂತಹ ಸ್ವರ್ಣದ ಒಂದು ಕವಚ ಆಗಬೇಕಾಗಿದೆ. ಅದಕ್ಕೆ ಸಮಯ ಬೇಕು ಎನ್ನುವುದು ನಮ್ಮ ಮನಸ್ಸಿನಲ್ಲೇ ಅನಿಸೋಗಿದೆ ಮೊದಲೇ. ಆದ್ದರಿಂದ ಅವಸರ ಮಾಡಲಾರೆ ನಾನು. ಆದರೆ ರಜತ ಕವಚ ಹಾಗಲ್ಲ, ಅದನ್ನು ಬೇಗ ಮಾಡೋಣ ಎನ್ನುವಂಥದ್ದು. ಯಾವ ಸಂದರ್ಭಕ್ಕೆ ಸೂಕ್ತ ಅಂತ ಈಗ ಆಲೋಚನೆಯನ್ನು ಮಾಡ್ತಾ ಇದ್ದೇನೆ ಅದು ಸಮರ್ಪಣೆ ಮಾಡೋದಕ್ಕೆ. ಯಾಕೆಂದ್ರೆ ಏಪ್ರಿಲ್ 14ರಿಂದ ಮೇ 31ರ ತನಕ ಇಲ್ಲಿ ವಿಶಿಷ್ಟವಾದ ವಿಶೇಷವಾದಂತಹ ಒಂದು ಕಾರ್ಯಕ್ರಮ, ಮಂಡಲ ಮೋದಕ ಹವನ, ಮಂಡಲ ಮೋದಕ ಹವನ ಎನ್ನುವಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ನಾವು ನೆರವೇರಿಸ್ತೇವೆ.